ಈಗಾಗಲೇ ಸಂಜಯ್ ಪಾಟೀಲ್ ಅವರು ಮಾತಾಡಿ ಎಲ್ಲ ಮುಗಿಸಿ ಬಿಟ್ಟರು ಏನು ಶಬ್ದ ಉಳಿದಿಲ್ಲ ನಮ್ಮ ಕಡೆ ಅದು ಕೆಲವೊಂದು ವಿಷಯ ಹೇಳ್ಬೇಕಾಗಿದೆ ನಾನು ಧನಂಜಯ್ ಜಾಧವ್ ಮುಖಾಂತರ ಸಂಜಯ್ ಪಾಟೀಲ್ ಮುಖಾಂತರ ಹೇಳೋ ಪ್ರಸಂಗ ಯಾಕೆ ಬಂದಿದೆ ಅಂದ್ರಪ್ಪ ಅಂದ್ರೆ ನಾನು ಜೂನ್ ನಾಲ್ಕರ ಮಟ್ಟ ಯಾವುದೇ ಥರ ಮಾತ ಮಾತಾಡೋದಂತ ಮಾತು ಕೊಟ್ಟಿದ್ದೇನೆ ನಮ್ಮ ಬಾಲಚಂದ್ ಮಾತು ಮಾತುಕಟ್ಟು ನಮ್ಮ ತಮ್ಮಗೆ ಯಾಕೆ ಕೊಟ್ರಪ್ಪ ನಾನು ಹೆದರಿಯಲ್ಲ ಯಾಕೆ ಮಾಧ್ಯಮ ಪಾಪ ಅವರು ಬೆಳಗಾವದ ರಿಪೋರ್ಟರ್ ಭಾಳ ಸರಿಯಾಗಿ ಚಿತ್ರೀಕರಣ ಮಾಡ್ತಾರೆ ಆದರೆ ಬೆಂಗಳೂರಿಗೆ ಕುಂತ ಮಹಾ ನಾಯಕ್ ಕಟ್ ಆ್ಯಂಡ್ ಪೀಸ್ ಮಾಡಿ ಯಾಕೆ ಒಂದು ನನ್ನ ಶಬ್ದ ಒಂದು ಸಿಕ್ಕರೆ ಹೊಸ ತಂತ್ರ ಕಟ್ ಮಾಡಿ ಕಟ್ ಆ್ಯಂಡ್ ಪೀಸ್ ಮಾಡಿ ಏನು ಬೇಕಾದ ಮಾಡ್ಬೋದು ಅದಕ್ಕೋಸ್ಕರ ಜೂನ್ ನಾಲ್ಕಿಗೆ ಏನು ನಿಮ್ಮ ಮನ್ಸಿಗೆ ಎಲ್ಲ ಮಾತಾಡ್ತಾರೆ ನಾನು ಯಾಕೆ ನಮಗೆ ಜಗದೀಶ್ ಶೆಟ್ಟರ್ ಗೆಲ್ಲೋದು ಹಂಡ್ರೆಡ್ ಪರ್ಸೆಂಟ್ ಶ್ಯೂರಾ ಕಾಂಗ್ರೆಸ್ ನೋಡ್ಕೊಂಡು ಸತ್ಯ ಸಾಧಾರಣ ಎರಡರಿಂದ ಎರಡೂವರೆ ಲಕ್ಷ ಸೀಟ್ಲಿ ನಮ್ಮ ಜಗದಶೆಟ್ಟಿವ್ಸೇಬ್ ಮಾತು ಅಂತ ಮಾತನೇ ಸದ್ನ ಹೇಳಕ್ ಇಚ್ಛೆ ಪಡ್ತೇವೆ ಮತ್ತು ಸೂರ್ಯ ಚಂದ್ರ ಹೆಂಗೆ ನಕ್ಕಿ ಐತಲ್ಲ ಅಷ್ಟು ನರೇಂದ್ರ ಮೋದಿಯವರು ಮೂರನೇ ಬಾರಿ ಪ್ರಧಾನಮಂತ್ರಿ ಅಷ್ಟು ನಕ್ಕಿ ಅದ ನಾವು ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ವಿಶೇಷವಾಗಿ ಗ್ರಾಮೀಣ ಭಾಗ ಮತ್ತು ಪಶ್ಚಿಮ ಭಾಗ ಕೆಲವೊಂದು ನಾವು ಭಾಳಷ್ಟು ಇಲ್ಲಿ ಸುಧಾರಣೆ ಮಾಡಬೇಕಂತ ಬಹಳಷ್ಟು ಇಚ್ಛೆ ಪಟ್ಟಿದ್ದು ಅದಕ್ಕೆ ದುರ್ದೈವದಿಂದ ನಮ್ಮ ಸರ್ಕಾರ ಬರಲಿಲ್ಲ ಆದರೆ ಮಹಾರಾಷ್ಟ್ರ ಗೋವಾ ನಮ್ಮ ಸರ್ಕಾರ ಜಗದೀಶ್ ಶೆಟ್ಟ ಅವ್ರ ಕೈ ಬಲಪಡಿಸಿ ಬಲ ಕೈ ಬಲಪಡಿಸಿ ನಂತರ ಪಶ್ಚಿಮ ಭಾಗದ ನೀರಾವಯೋಜನೆ ಮಾಡ್ಬೇಕಂತ ಒಂದು ನಮ್ಗೆ ಬಹಳಷ್ಟು ಒಂದು ದೃಢ ಸಂಕಲ್ಪ ಇದೆ ಅದು ಧನಂಜಯ ಮರಾಠಿ ಹೋಗ್ಬೇಕು ಆಮೇಲೆ ಪಶ್ಚಿಮ ಭಾಗದ ಮರಾಠಿ ಹೇಳಿ ಯಾಕೆ ಮಾತ್ರ ನಾವು ಇದನ್ನು ಯಾಕೆ ಕೋಡ್ ಆಫ್ ಕಂಡು ಬಹಳಷ್ಟು ಭಾಳಷ್ಟು ಸಬ್ ವಿಷಯ ಮಾತ್ರ ಬರೋದಿಲ್ಲ ನಾವು ಇದು ಹಳಿದನ ಯೋಜನೆಯಲ್ಲಿದ್ದಂಥದ್ದನ್ನು ಮಾತಾಡ್ಬೋದು ಹೊಸ ಯೋಜನೆ ಮಾತ್ರ ಬರೋದಿಲ್ಲ ಯಾಕಂದರೆ ಈ ಸಂದರ್ಭದಲ್ಲಿ ಎಷ್ಟು ಹೇಳ್ತಲ್ಲ ನಾವು ಗ್ರಾಮೀಣ ಭಾಗದಲ್ಲಿ ವಿಧಾನಸಭೆಯಲ್ಲಿ ಕಡಿಮೆ ಸ್ವಲ್ಪ ಹೆಚ್ಚು ಕಡಿಮೆ ಆಗಿತ್ತು ನಾವು ಈ ಈ ಬಾರಿ ಎಲ್ಲರೂ ಒಂದಾಗಿ ಒಕ್ಕಟ್ಟು ಒಂದೇ ಮೆಣಸಿಂದ ಯಾವುದೇ ಒಂದಲ್ಲಿ ನಾವು ಗ್ರಾಮೀಣದಲ್ಲಿ ಈ ಬಾರಿ ಇಪ್ಪತ್ತೈದು ಸಾವಿರ ಹೆಚ್ಚು ಆಗ್ತೀವಿ ನಾವು ಗ್ರಾಮೀಣ ಭಾಗ ಒಂದೇ ಇಪ್ಪತ್ತೈದು ಸಾವಿರ ಲೀಡ್ ಹಾಕುವಂತ ಈ ಸಂದರ್ಭದಲ್ಲಿ ಸಂದರ್ಭ ಹೆಚ್ಚು ಇಷ್ಟಪಡ್ತೀನಿ ನಾವು ಬೆಳಗಾಂ ಮೂರು ಕ್ಷೇತ್ರದ ಒಂದು ಲಕ್ಷಕ್ಕಿಂತ ಹೆಚ್ಚು ಜಾಸ್ತಿ ಲೀಡಾಕ್ತ ನಾವು ಬೆಳಗಾವ್ ಮೂರು ಕ್ಷೇತ್ರದಲ್ಲಿ ಒಂದು ಲಕ್ಷಕ್ಕಿಂತ ಜಾಸ್ತಿ ಲೀಡಾಕ್ತೇವೆ ಸಾಧಾರಣ ಎರಡು ಎರಡು ಲಕ್ಷದಿಂದ ನಮ್ಮ ಜಗದೀತ್ ಶೆಟ್ಟರ್ ಬಂದು ಕೇಂದ್ರದಲ್ಲಿ ಮಂತ್ರಿ ಆದ ನಂತರ ಈ ಭಾಗದ ಎಲ್ಲ ಸರ್ವಾಂಗಣ ಅಭಿವೃದ್ಧಿಗೋಸ್ಕರ ನಾವು ಪ್ರಯತ್ನ ಮಾಡ್ತೇವೆ ಸಂದರ್ಭ ಹೇಳಕ್ಕೆ ಚೆಕ್ ಪಡ್ತೇವೆ ಜಗದೀಶ್ ಶೆಟ್ಟರ್ ಸಾಹೇಬರು ಕಳೆದ ಲೋಕಸಭಾ ಉಪಚುನಾವಣೆಯಲ್ಲಿ ಒಂದು ಮ ಎಲ್ಲ ಕಡೆ ಹೇಳ್ತಿದ್ರು ಹುಬ್ಳಿ ದಾಳ ಹುಳಿ ನಗರದ ಆವಾಗ ಹೊಸಾದ ಮಾಡೋರು ತ್ರಿವಳಿ ನಗರದ ಮಾಡಿ ಬೆಳಗಾವಿ ದಾವಳ ಹುಬ್ಬಳ್ಳಿ ಒಂದೇ ಕಾರಿಡಾರ್ ಮಾಡಿ ಒಂದು ಇಂಡಸ್ಟ್ರಿ ಪಾರ್ಕ್ ಮಾಡಲಿಕ್ಕೆ ಎಲ್ಲವೂ ಯುವ ಮಾಡ್ತಾರೆ ಅವ್ರಿಗೆ ಕೇಂದ್ರದಿಂದ ಅದನ್ನು ಪ್ರಸ್ತಾವ ಮಾಡಿ ಈ ಭಾಗ ನಾವು ಈಗ ಚೆನ್ನೈ ಬೆಂಗಳೂರು ಹೆದ್ದಾರಿ ಮಾಡಿದರಲ್ಲ ಆ ಟೈಪ್ ನಾವು ಈಗ ನೆ ನೆನೆ ಪೋರ್ನಲ್ಲಿ ಇಂಡಸ್ಟ್ರಿ ಕಾರಿಡಾರ್ ಮಾಡೋಕೆ ನೀವು ಪ್ರಯತ್ನ ಮಾಡೋಕ್ಕೊಂದು ಸಂದರ್ಭದಲ್ಲಿ ನಮ್ಗೆ ಮನವಿ ಮಾಡ್ಕೋತೇವೆ ಮತ್ತು ನಮ್ಮ ಇದು ವಿಮಾನ ನಿಲ್ದಾಣ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಬೆಳೆಸಬೇಕು ಯಾಕೆ ಇಲ್ಲಿ ಯಾಕಂದರೆ ನಮ್ಮ ಬೆಳಗಾವಿ ಸಿಟಿಯಲ್ಲಿ ಭಾಳಷ್ಟು ಆಟೋಮೊಬೈಲ್ ಪಾರ್ಟ್ನ ಭಾಳ ಭಾಳಷ್ಟು ಎಕ್ಸ್ಪೋರ್ಟ್ ಮಾಡ್ತಾರೆ ಭಾಳಷ್ಟು ಕೆಲ ಭಾಳಷ್ಟು ಕೆಲಸ ಮಾಡ್ತಾರೆ ಮತ್ತು ಇಲ್ಲಿ ನೇಕಾರ ಇರ್ಬೋದು ರೈತರಿರ್ಬೋದು ಎಲ್ಲ ವರ್ಗದ ಜನಗೆ ನಮ್ಮ ಭಾರತೀಯ ಜನತಾ ಪಕ್ಷ ಕೆಲಸ ಮಾಡಬೇಕು ಇಲ್ಲಿ ಸಿಂಗಲ್ ಇಂಜಿನ್ ಆಗೋದ್ರಿಂದ ಆದಷ್ಟು ಬೇಗ ಡಬಲ್ ಇಂಜಿನ್ ಮಾಡಕ್ಕೆ ಪ್ರಯತ್ನ ಮಾಡ್ತೀವಿ ನಾವು ಆದಷ್ಟು ಡಬಲ್ ಡಬಲ್ ಇಂಜಿನ್ ಹಾಕೈತಿ ನಮ್ಮ ಸರ್ಕಾರ ಹಾಕಿದ್ರು ಆದಷ್ಟು ಶೀಘ್ರದಲ್ಲಿ ಡಬಲ್ ಇಂಜಿನ್ ಮಾಡಿ ಉಳಿದಂಥ ನಮ್ಗೆ ಕೊಟ್ಟಂಥ ಮಾತನ್ನು ಈ ಭಾಗದ ಜನರಿರ್ಬೋದು ನಮ್ಮ ಬೆಳಗಾವಿ ಜಿಲ್ಲೆ ಹದಿನೆಂಟಕ್ಕೆ ಹೇಳಿದಂಥ ನಾವು ಇಟ್ಟಂಥ ಯೋಜನೆ ಆದಷ್ಟು ಶೀಘ್ರ ಡಬಲ್ ಇಂಜಿನ್ ಮಾಡಿ ನಮ್ಮ ಈ ಸ ಈ ಭಾಗದಲ್ಲಿ ಅಭಿವೃದ್ಧಿ ಕಾರ್ಯ ಎಲ್ಲ ಇರ್ಬೋದು ನೀರಾವರಿರ್ಬೋದು ಇಂಡಸ್ಟ್ರಿಗೂ ಎಲ್ಲ ಥರ ಯೋಜನೆಯನ್ನು ತರಲಿಕ್ಕೆ ಪ್ರಯತ್ನ ಮಾಡ್ತೇವೆ ಮತ್ತು ಕಾಂಗ್ರೆಸ್ ಪಕ್ಷದ ಸುಳ್ಳು ಪ್ರಚಾರಕ್ಕೆ ನೀವು ದಯವಿಟ್ಟು ಬಲಿ ಆಗಬೇಡ್ರಿ ಈಗಾಗಲೇ ಗ್ಯಾರಂಟಿಗೋಸ್ಕರ ಆಗಿದ್ರಿ ನೀವು ತಪ್ಪು ತಪ್ಪ ತಗೊಂಡು ರಾಜ್ಯದಲ್ಲಿ ಒಂದು ಕೆಟ್ಟ ಸರ್ಕಾರ ತಂದಿರಿ ಆ ಸರ್ಕಾರದಿಂದ ಬರೀ ಯೋಜನೆ ಬರೀ ಸಬ್ಸಿಡಿ ಕೊಟ್ಕೋತ ಇವತ್ತೆಲ್ಲ ಈಗ ಲೋಕಸಭೆ ಚುನಾವಣೆ ಸ್ವಲ್ಪ ಲೈಟ್ ಇದಾವೆ ಅದು ಹೋಗಿಬಿಡ್ದೆ ಲೈಟ್ ಲೋಕಸಭೆ ಚುನಾವಣೆ ಹೋಗಿದ ನಂತರ ನಿಮ್ಮ ಗ್ಯಾರಂಟಿನೂ ಬಂದಾಕತಿ ರೆಂಟ್ ಹೋಗ್ತದೆ ಈ ಬರೀ ಚುನಾವಣೆ ಅದು ಯುವತರಿಗೆ ಒಂದು ರಿಸಲ್ಟ್ಸ್ ಅಲ್ಲ ಯುವತ ಮುಗಿದ ನಂತರ ಎಲ್ಲ ನೀವು ಬಸ್ ಪಾಸು ಬಂದಾಕವು ಎರಡು ಸಾವಿರ ಬಂದಾಕವು ಎಲ್ಲ ಗೊತ್ತೈತೆ ಅವ್ರಿ ಅದೆಲ್ಲ ಟೆಂಪ್ರರಿ ತಮ್ಮ ಜನರು ಮೋಸ ಮಾಡೋಕ್ಕೆ ಕಾಂಗ್ರೆಸ್ ಪಕ್ಷ ಸರ್ಕಾರ ಮಾಡಿದ್ದು ಭಾರತೀಯ ಜನತಾ ಪಕ್ಷದ ಸರ್ಕಾರ ಕೇಂದ್ರ ಸರ್ಕಾರ ಮತ್ತು ಬರುವಂಥ ದಿನದಲ್ಲಿ ಡಬಲ್ ಇಂಜನ್ ಮಾಡಿ ಅಭಿವೃದ್ಧಿ ಮಾಡಿದೋದು ನಿಮ್ಗೆ ಮಾತು ಕೊಡ್ತೀನಿ ಜಗದೀಶ್ ಶೆಟ್ಟರ್ ಎರಡೂವರೆ ಲಕ್ಷ ಹೆಚ್ಚು ಹೇಳಿ ನಾನು ಎರಡು ಮುಗಿಸ್ತೀನಿ ಜಯ ಧನ್ಯವಾದಗಳು ರಮೇಶ್ ಅನ್ನ ಜಾರಕಿಹೊಳಿ ಅವರಿಗೆ ಈಗ ನಮ್ಮನ್ನೆಲ್ಲ ಉದ್ದೇಶಿಸಿ ಮಾಜಿ ಮುಖ್ಯಮಂತ್ರಿಗಳು ನಮ್ಮೆಲ್ಲ ನಾಯಕರು ಶ್ರೀ ಜಗದೀಶ್ ಶೆಟ್ಟರ್ ಅವರು ಮಾತನಾಡ್ಬೇಕಂತ ಅವರಲ್ಲಿ ವಿನಂತಿಯನ್ನ ಮಾಡ್ತೇನೆ